ಪಟ್ಟದೇವರೆಂದೇ ಖ್ಯಾತನಾಮರಾದ ಮದ್ಗನಲಿಂಗ ಚಕ್ರವರ್ತಿ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನ ಸ್ಮರಿಸಿಕೊಂಡು, ಎನ್ನ ಅಂತರಂಗದ ಶಕ್ತಿ ಮಾತೃಹೃದಯಗಳ ಪರಮ ಪೂಜ್ಯರ ಪಾದಕಮಲಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಈ ಒಂದು ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ಈ ವಚನ ಟಿವಿಯ ಸಂಸ್ಥಾಪಕರು ಆಗಿರ್ತಕ್ಕಂಥ ಸಿದ್ದು ಯಾಪಲ್ ಪರ್ವಿಯವರಿಗೂ, ವೇದಿಕೆ ಮೇಲೆ ಇರ್ತಕ್ಕಂಥ ಈ ಒಂದು ಪ್ರಶಸ್ತಿ ಪ್ರದಾನವನ್ನ ಮಾಡಲಿಕ್ಕೆ ಆಗಮಿಸಿರ್ತಕ್ಕಂಥ ಗಿರೀಶ್ ಬದೋಲೆ ಅವರಿಗೂ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಅತಿಥಿ ಗಣ್ಯರನ್ನ, ಈ ಸಮಾರಂಭದಲ್ಲಿ ಸಾಕ್ಷಿಯಾಗಿರುವ ತಮ್ಮೆಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿ. ಆತ್ಮೀಯ ಶರಣ ಬಂಧುಗಳೇ, ನಿಜಕ್ಕೂ ಇವತ್ತಿನ ಕಾರ್ಯಕ್ರಮ ಬಹಳ ವೈಶಿಷ್ಟ್ಯಪೂರ್ಣ ಒಂದು ವಿಶೇಷ ಕಾರ್ಯಕ್ರಮ ಇದು. ಯಾಕೆಂತಂದ್ರೆ ಬಹುತೇಕ ಪರಮ ಪೂಜ್ಯರ ಹೆಸರ ಮೇಲೆ ಪ್ರಶಸ್ತಿ ಪ್ರದಾನ ಇದೆ ಅಲ್ಲ, ಇದು ಬಹಳ ಒಂದು ರೀತಿ ವೈಶಿಷ್ಟ್ಯತೆ. ಕಾರಣ ಅಂತಂದ್ರೆ ಅಪ್ಪಗಳು ಯಾವುದೂ ಬಯಸಿದವರಲ್ಲ. ಈ ಪ್ರಶಸ್ತಿದ ಬಗ್ಗೆ ಏನ ಅಮರಾವತಿ ಶಿವಯ್ಯ ಹಿರೇಮಠ್ ಇವರು ನಮ್ಮ ಮಕ್ತುಂಬಿಯವ್ರ ಗುರುಗಳು, ಅವ್ರು ಇಲ್ಲಿಗೆ ಶ್ರಾವಣ ಮಾಸದಲ್ಲೇ ಇಲ್ಲಿ ಬಂದರು. ಶ್ರಾವಣ ಮಾಸದಲ್ಲಿ ಬಂದ ಅಪ್ಪೋರಿಗೆ ಒಂದು ಲಕ್ಷ ರೂಪಾಯಿ ಅವರು ಅರ್ಪಿಸಿದ್ರು. ಅಪ್ಪರು ಅಂದರು, ನಿಮ್ಮ ಲಕ್ಷ ರೂಪಾಯಿ ಬೇಡ, ನಿಮ್ಮ ಲಕ್ಷ ನಮ್ಮ ಮಠದ ಮ್ಯಾಗ ಇದ್ದರೆ ಸಾಕು ಎಂಬ ಮಾತು ಅಪ್ಪೋರು ಆಡಿದ್ರು. ಆ ಕೊನೆಗೆ ಎಲ್ಲರೂ ಕೂಡ್ಕೊಂಡು ಆ ಅಪ್ಪೋರ ಹೆಸರ ಮ್ಯಾಗೆ ಇದು ಪ್ರಶಸ್ತಿ ಪ್ರದಾನ ಆಗ್ಬೇಕು ಅಂತ ಅವ್ರವರೇ ನಿರ್ಧಾರ ಮಾಡಿ, ಅದು ಮಕ್ತುಂಬಿಯವರು, ಅವರು ಹಿರೇಮಠರು, ಅವರೆಲ್ಲ ಕೂಡ್ಕೊಂಡೇ ಮಾಡಿದ್ದಾರೆ. ಅಂದ್ರೆ ಎಲ್ಲ ಪ್ರತಿಯೊಂದು ಈ ಮಠಕ್ಕೆ ಪೀಠಾಧಿಪತಿಗಳ ಆಗ್ಬೇಕಂತಕ್ಕಂಥ ಬಯಕೆನೂ ಅಪ್ಪೋರ್ ಬಳಿ ಇರ್ಲಿಲ್ಲ. ಅದು ಚನ್ನಬಸವ ಪಟ್ಟದೇವರ ಆಶೀರ್ವಾದದಿಂದ ಅಪ್ಪೋರು ಕೊನೆಗೆ ಅವರೊಂದು ಮಾತಿಗೆ ಈ ಮಠ, ಈ ಸಮಾಜ ಇದು ಚಲೋ ನಡ್ ನಡಿಬೇಕಾದ್ರೆ ನೀವೇ ಆ ಪೀಠಕ್ಕೆ ಕೂಡ್ಬೇಕಂದಾಗ ಅವಾಗ ಸಾಷ್ಟಾಂಗ ಹಾಕಿದ್ರು. ಅಂದ್ರೆ ಯಾವುದೂ ಬಯಸಿದವರಲ್ಲ, ಅದು ತಾನಾಗಿ ಅಪ್ಪಗಳ ಕಡೆ ಅದು ಬಂದ್ಯದಂತ ಹೇಳಿಕೆ ನನಗೆ ಇವತ್ತೇನು ಈ ಪ್ರಶಸ್ತಿ ಪ್ರದಾನ ಆಗಿದೆ ಅಲ್ಲ, ನಿಜಕ್ಕೂ ಅಪ್ಪೋರು ಇದನ್ನ ಈ ಮಕ್ತುಂಬಿಯವರು ಇದರದಿಂದ ಇದೊಂದು ಪ್ರಶಸ್ತಿಯನ್ನ ಪ್ರತಿ ವರ್ಷ ನೀಡ್ಕೋತ ಬಂದಿದ್ದೀವಿ. ಈ ಸರ್ತಿ ಸಿದ್ದು ಯಾಪಲ್ ಪರಿಯವರು ನಿಜಕ್ಕೂ ಇವತ್ತು ಸಿದ್ದು ಯಾಪಲ್ ಪರಿಯವರು ಯಾವ ರೀತಿ ಇದಾರಂತಂದ್ರೆ, ಈ ಬಸವ ತತ್ವವನ್ನ ಜಾಗತಿಕ ಮಟ್ಟಕ್ಕೆ ಬೆಳೆಸ್ಲಿಕ್ಕೆ ದೊಡ್ಡ ಶಕ್ತಿ ಅದು ಸಿದ್ದು ಯಾಪಲ್ ಪರಿಯವರದಿದೆ. ಅವ್ರು ಬಹುಮುಖ ಪ್ರತಿಭೆ ಉಳ್ತಕ್ಕಂಥವ್ರು. ಅಂತ ಅಂಥವ್ರಿಗೆ ಈ ಪ್ರಶಸ್ತಿ ಅವ್ರು ಸ್ವೀಕರಿಸಿದ್ದು ನನಗೆ ಬಹಳ ಖುಷಿ ತಂದು ಕೊಟ್ಟಿದೆ. ಅವರು ನಿಜಕ್ಕೂ ಈ ಕಡೆ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ ಮತ್ತೆ ಅಲ್ಲಿ ಕಾಲೇಜ್ದಲ್ಲಿ ವಿದ್ಯಾರ್ಥಿಗಳಿಗೆ ಅವ್ರ ಪ್ರಾಧ್ಯಾಪಕರು ಮತ್ತು ಉಳಿದಿದ್ದ ಸಮಯ ಧರ್ಮಕ್ಕಾಗಿ ಮೀಸಲಿಟ್ಟವರು ಸಿದ್ದು ಯಾಪಲ್ ಪರಿಯವರು. ಅವರು ಬಹಳ ಆದರ್ಶ. ಈ ಬಸವ ತತ್ವ, ಈ ವಚನ ಸಾಹಿತ್ಯ ಇದನ್ನ ಬಹಳ ಕಾಳಜಿಯಿಂದ ಅವರು ಬೆಳೆಸ್ತಾ ಇದ್ದಾರೆ ಅಂತ ಅವರೆಲ್ಲ ಪರಿವಾರದವ್ರು ಬಂದಿದ್ದಾರೆ. ಅವರಿಗೂ ಮತ್ತು ವಿಶೇಷವಾಗಿ ಈ ಪ್ರಶಸ್ತಿ ಪ್ರದಾನ ಯಾರ ಕಡೆಯಿಂದ ನಾವು ಕೊಡಿಸ್ಬೇಕು ಅಂತ ಚರ್ಚೆ ಬಂದಾಗ, ಯಾಕಂದ್ರೆ I S ಅಧಿಕಾರಿಗಳಂದ್ರೆ ಅವ್ರಿಗೆ ಸಮಯನೇ ಇರಲ್ಲ, ಅಷ್ಟು ಇಡೀ ಜಿಲ್ಲೆ ಜವಾಬ್ದಾರಿ. ಆದ್ರ ಅಪ್ಪೋರು ಆ, ನಾವೆಲ್ಲರೂ ಕುಂತಿ ಚರ್ಚೆ ಮಾಡಿದಾಗ ಗಿರೀಶ್ ಸರ್ ಅವ್ರದೇ ಹೆಸರು ಬಂತು. ನಾ ಮಾತಾಡಿದ ತಕ್ಷಣ ಅವ್ರು ಒಪ್ಕೋತಾರೋ ಇಲ್ಲೋ ಅಂತಕ್ಕಂಥದ್ದು, ಯಾಕಂದ್ರೆ ಜಿಲ್ಲೆದೆಲ್ಲ ಪೂರ್ತಿ ಅವರೇ ಅದನ್ನ ಎಲ್ಲ ರೀತಿಯಿಂದ ಪ್ರಗತಿ ಮಾಡ್ತಾರೆ. ಅಂಥವ್ರು ಒಂದೇ ಮಾತಿಗೆ ಅಪ್ಪವ್ರ ಹೆಸರು ಮ್ಯಾಗ ಇದ್ದ ಮ್ಯಾಗ ನಾನು ಬರ್ತೀನಂತಿ ಬಹಳ ಒಂದು ಪ್ರೀತಿಯಿಂದ ಒಪ್ಕೊಂಡು ಅವ್ರು ಬಂದು ಪ್ರಶಸ್ತಿ ಪ್ರದಾನ ಮಾಡಿದ್ದು ನಮಗೆ ಬಹಳ ಖುಷಿ ತಂದು ಕೊಟ್ಟಿದೆ. ಅವ್ರಿಗೆ ತಾಯಿ ತಂದೆ ಸಂಸ್ಕಾರ ಬಹಳ ಚಲೋ ಆಗಿದೆ. ಯಾಕಂದ್ರ ಅವ್ರು ಮಹಾರಾಷ್ಟ್ರ ಉಮರ್ಗದವ್ರು. ಇಷ್ಟೊತ್ತು ಈ ರೀತಿ ಕೂಡೋರು I S ಅಧಿಕಾರಿ ಬಹುತೇಕ ನಾನು ನೋಡಿಲ್ಲ. ಯಾಕಂದ್ರೆ ಅವ್ರಿಗೆ ಆ ತಾಯಿ ತಂದೆ ಸಂಸ್ಕಾರ ಅದು ಇದೆ. ಅವ್ರ ಬಲ್ ನಡೆ ನುಡಿ ಆಚಾರ ವಿಚಾರ ಗುರುಲಿಂಗ ಜಂಗಮ ಪ್ರೇಮಿಗಳು ಅವರೆಲ್ಲ ಇದ್ದಾರೆ. ಅಂಥವ್ರು ಈ ಲೋ ಇತ್ತೀಚೆಗೆ ಲೋಕಸಭಾ ಚುನಾವಣೆ ಕೇಂದ್ರ ಸರ್ಕಾರದಿಂದ ಚಲೋ ಚುನಾವಣೆಯನ್ನ ನಡೆಸಿದವರಿಗೆ ಪುರಸ್ಕಾರವನ್ನು ಕೊಡ್ತಾರೆ. ನಮ್ಮ ರಾಜ್ಯದಿಂದ ಪುರಸ್ಕಾರ ಕೊಡದವರು ಅದು ಗಿರೀಶ್ ಬದೋಲೆ ಸರ್ ಅವರು. ಅವರು ನಿಜಕ್ಕೂ ಅವ್ರಿಗೆ ಯಾವುದೇ ಕೊಟ್ಟರು ಬಹಳ ಕಾಳಜಿ, ನಿಷ್ಠೆ, ಜನಪರ ಜೀವಪರವನ್ನ ಕಾರ್ಯ ಮಾಡ್ತಕ್ಕಂಥವ್ರು. ಅವ್ರ ಧರ್ಮಪತ್ನಿಯವರು, ಅವರು ವೈದ್ಯರು, ಡಾಕ್ಟರ್. ಅವರು ಬಹಳ ಸುತ್ತೂರು ಜಗತ್ತೋಳ ಒಂದು ಸಂಸ್ಥೆಯಲ್ಲಿ ಅವ್ರು ಮೆಡಿಕಲ್ ಮುಗಿಸಿ ಅವ್ರು ಎಷ್ಟು ಬಹುತೇಕ ಬಹಳ ಜನ ಆ ಆ, ಬಹಳ ಜನ ಹುಟ್ಟಹಬ್ಬ ಅಂತಂದ್ರೆ ಹೆಂಗೆಂಗೋ ಆಚರಣೆ ಮಾಡ್ತಾರೆ. ಆದ್ರೆ ಗಿರೀಶ್ ಬದೋಲೆ ಸರ್ ಅವ್ರು ಹುಟ್ಟಹಬ್ಬವನ್ನ ಅವ್ರ ಧರ್ಮಪತ್ನಿಯವ್ರು ಎಲ್ಲಿ ಆಚರಣೆ ಮಾಡ್ಯಾರ ಅಂದ್ರೆ ಅದು ಭಾಲ್ಕಿ ಮಠದಾಗ ಎಲ್ಲ ಮಕ್ಕಳಿಗೆ ಪ್ರಸಾದವನ್ನ ದಾಸೋಹ ಮಾಡಿ ಬಹಳ ಒಳ್ಳೆ ರೀತಿಯಿಂದ ಅವ್ರಿಗೆ ಆ ಸಂಸ್ಕಾರ ಅವತ್ತೇ ನನಗೆ ಗೊತ್ತಾಯ್ತು. ಅವರು ಇಷ್ಟು ಒಳ್ಳೆಯ ಸಂಸ್ಕಾರ. ಇಬ್ರು ಹೆಂಗಾರ ಅಂದ್ರೆ ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಅನ್ನುವಂಗ ಅವ್ರ ಬದುಕನ್ನ ಸಾಕ್ತಾ ಇದ್ದಾರೆ. ಅಂಥವ್ರು ಬಂದಿದ್ದು ನಿಜಕ್ಕೂ ಅವರು ಎಂಥ ವ್ಯಕ್ತಿತ್ವ ಇದೆ ಅಂತಂದ್ರೆ, ಈ ಭಾರತದಲ್ಲಿ ಇರ್ತಕ್ಕಂಥ ನಾಣ್ಯ ಭಾರತದಲ್ಲಿ ಅಷ್ಟೇ ಚಲನೆಯಲ್ಲಿ ಇರ್ತದೆ.
ವಿದೇಶದಲ್ಲಿ ಇರ್ತಕ್ಕಂಥದ್ದು ವಿದೇಶದಲ್ಲಿ ಅಷ್ಟೇ ಚಲನೆಯಲ್ಲಿ ಇರ್ತದೆ, ಆದ್ರೆ ಬಂಗಾರ ಜಗತ್ತಿನ ತುಂಬಾ ಚಲನೆಯಲ್ಲಿ ಇರ್ತದೆ. ಬಂಗಾರದಂತ ಮನುಷ್ಯರು ನಮ್ ಗಿರೀಶ್ ಬದೋಲೆಯವರು ಇದಾರ ಅಂತಕ್ಕಂಥ ಮಾತನ್ನು ತಿಳಿಸಿ, ಇಂಥ ಒಂದು ಸಮಾರಂಭದಲ್ಲಿ ಅಧ್ಯಕ್ಷತೆ ವಹಿಸಿ ಬಹಳ ರುಚಿಕಟ್ಟ ಮಾತುಗಳನ್ನ ಆಡಿರ್ತಕ್ಕಂಥ ಶರಣಪ್ಪ ಮಿಠಾರೆ ಅವರು ಇತ್ತೀಚೆಗೆ ಇಳಕಲ್ ಮಠದಲ್ಲಿ ಆದರ್ಶ ದಂಪತಿಗಳ ಒಂದು ಪು- ಒಂದು ಪುರಸ್ಕಾರವನ್ನು ಅವರು ಪಡ್ಕೊಂಡಿದ್ದಾರೆ. ಅವರಿಗೂ ಬಾಲ್ಕಿ ಮಠಕ್ಕೂ ಅವಿನಾಭಾವ ಸಂಬಂಧ. ಅವ್ರ ತಂದೆಯವರು ಹನುಮಂತಪ್ಪ ಮಿಠಾರಿ ಅವರು, ಅವರ ತಂದೆಯವರು ಶ ಚನ್ನಬಸಪ್ಪ ಮಿಠಾರಿ ಅವರು, ಅಪ್ಪೋರು ಒಂದೊಂದು ತಿಂಗಳು ಆ ಭಾಗದಾಗೆಲ್ಲ ಇದ್ದಾಗ ಅಲ್ಲಿ ಮಿಠಾರಿ ಅವ್ರ ಮನ್ಯಾಗ ಇರ್ತಿದ್ರು. ಅಂತ ಒಂದು ಇದನ್ನ ಮಿಠಾರಿ ಅವರು ಕೂಡ ಬಸವ ತತ್ವವನ್ನ ಒಳ್ಳೆ ರೀತಿಯಿಂದ ಕಾರ್ಯ ಮಾಡ್ತಾ ಇದ್ದಾರೆ. ನಮ್ಮ ಶಿವಕುಮಾರ ಸಾಲಿಯವರು ಅವರು ಈ ವಚನದ ಇದ್ರ ಮೂಲಕ ಬಹಳ ಒಳ್ಳೆ ರೀತಿಯಿಂದ ಅವರು ಮತ್ತು ನಮ್ಮ ಅಲ್ಲಂಪ್ರಭು ನಾವದಗಿರು ಇಬ್ರು ಒಂದು ನಾಣ್ಯದ ಎರಡು ಮುಖ ಇದ್ದಂಗ ಅವರು ಎಲ್ಲ ಕಾರ್ಯಕ್ಕೊಂದು ಅವರು ದಾಸೋಹವನ್ನ ನೀಡ್ತಾರೆ. ಆ ಅಂಥವ್ರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಮ್ಮ ಟೋಕ್ರಿ ಅವರು ಬಹುತೇಕ I T I college ಪ್ರಾಚಾರ್ಯರು ಬಹಳ ಜನ ಇದ್ದಾರೆ. ಆದ್ರೆ I T I college ಪ್ರಾಚಾರ್ಯರಾಗಿ ಒಂದು ಇಪ್ಪತ್ತು ಸಾವಿರ ವಿದ್ಯಾರ್ಥಿಗಳಿಗೆ ನೌಕರಿಯನ್ನು ಹಚ್ಚಿಕೊಟ್ಟಿದವರು. ಅಂಥವ್ರು ಅಪ್ಪವ್ರು ಅಮೃತ್ ಮಹೋತ್ಸವ ನಿಮಿತ್ತನೇ ಇಲ್ಲೊಂದು ಅವರು ಶಿಬಿರನ್ನು ಇಟ್ಟರು. ಅಂತ ಕಾರ್ಯವನ್ನು ಮಾಡಿರ್ತಕ್ಕಂಥ ನಮ್ಮ ಟೋಕ್ರೆ ಅವರು, ಆ ಮಕ್ತುಂಬಿಯವರು, ಇದಕ್ಕೆಲ್ಲ ಕಾರಣೀಕರ್ತರು. ಆ, ಈ ಅಮರಾವತಿ ಶಿವಯ್ಯ ಹಿರೇಮಠ ಪ್ರತಿಷ್ಠಾನ ಹುಟ್ಕೊಲಿ ಅವರೇ ಕಾರಣರು. ಅಂತ ಆ, ಮಕ್ತುಂಬಿಯವರಿಗೂ ಅವ್ರ ಬಲ್ಲಿ ಆ, ಏನೋ ಒಳ್ಳೇದು ಮಾಡ್ಬೇಕಂತಕ್ಕಂಥ ಬಯಕೆ ಬಹಳಷ್ಟಿದೆ. ಆದ್ರೆ ಅವ್ರ ಶಕ್ತಿ ಅವ್ರದ್ದು ಏನೇ ಇದ್ರೂ ಕೂಡ ಒಳ್ಳೆ ಮನಸ್ಸನ್ನ ಅವ್ರು ಹೊಂದಿದ್ದಾರೆ ಅಂತ ಮಕ್ತುಂಬಿಯವರಿಗೂ. ಮತ್ತೆ ವಿಶೇಷವಾಗಿ ಈ ಸಮಾರಂಭದ ಬಸವಗುರು ಪೂಜೆಯನ್ನ ಆ, ನಮ್ಮ ಜಯರಾಜ್ ಖಂಡ್ರೆ ಅಣ್ಣನವರು ನಮ್ಮ ಬೀದರ್ನಲ್ಲಿ ಅಪ್ಪೋರ್ ಬ್ಯಾಂಕಿನ ಅಧ್ಯಕ್ಷರಾಗಿ ನಮ್ದೆಲ್ಲ ಕಾರ್ಯಗಳಿಗೆ ಒಂದು ಶಕ್ತಿ ಅಂದ್ರೆ ಅವ್ರು ಜಯರಾಜ್ ಖಂಡ್ರೆ ಅವರು ಇದ್ದಾರೆ. ಬಹಳ ಏನೇ ಇದ್ರು ಬೀದರ್ದಲ್ಲಿ ಅವ್ರು ಮುಂಚೂಣಿಯಲ್ಲಿ ಕಾರ್ಯ ಮಾಡ್ತಾರೆ ಅಂತ ಜಯರಾಜ್ ಖಂಡ್ರೆ ಅಣ್ಣನವರಿಗೂ ವಿಶೇಷವಾಗಿ ಇಲ್ಲಿ ನಮ್ಮ ಬಸವರಾಜ್ ಧನ್ನೂರಣ್ಣವರು ಬಸವ ಸಂಸ್ಕೃತಿ ಅಭಿಯಾನ ಅಧ್ಯಕ್ಷರಿದ್ದಾರೆ. ಇಡೀ ಕರ್ನಾಟಕದಲ್ಲಿ ಮೊನ್ನೆ ನಾನು ಬೆಂಗಳೂರಲ್ಲಿ ಸಭೆ ಇತ್ತು, ಜಾಮದಾರ್ ಅವರು ಎಲ್ಲ ಪೂಜಾರು ಅವರೆಲ್ಲ ಹೇಳ್ತಾ ಇದ್ರು, ಇಡೀ ಕರ್ನಾಟಕದ ಬಸವ ಸಂಸ್ಕೃತಿ ಅಭಿಯಾನದು ಟ್ರೈನಿಂಗ್ ಎಲ್ಲರ ತಗೋಬೇಕಂದ್ರೆ ಅದು ಬೀದರ್ದಲ್ಲಿ ತಗೋಬೇಕು. ಅದು ಬಸವರಾಜ್ ಧನ್ನೂರವರ ಅಧ್ಯಕ್ಷತೆಯಲ್ಲಿ ಏನ್ ಇದು ನಡೆದಿದೆ ಅಲ್ಲ, ಅವರೆಲ್ಲವನ್ನ ಅವ್ರ ಬಸವ ತತ್ವದ್ದು ಅತೀ ನಿಷ್ಠಾವಂತರು ನಾನು ಕಂಡಿದ್ದು ಅದು ಬಸವರಾಜ್ ಧನ್ನೂರವ್ರ ಬಳಿ. ಅವ್ರ ನಿಷ್ಠೆ, ಅವ್ರ ಕಳಕಳಿ ಇವತ್ತು ಇಡೀ ರಾಜ್ಯವನ್ನೇ ಬೀದರ್ ಕಡೆ ನೋಡಂಗ ಬಸವ ಸಂಸ್ಕೃತಿ ಅಭಿಯಾನ ಸೆಪ್ಟೆಂಬರ್ ಮೂರನೇ ತಾರೀಕು ಅದು ಬೀದರ್ದಲ್ಲಿ ಅವ್ರು ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂಗ ಸ್ಪರ್ಧೆಗಳೆಲ್ಲ ಏರ್ಪಡಿಸಿದ್ದಾರೆ. ಈ ಇಳಕಲ್ ಸೀರೆ ಬಗ್ಗೆ ನಮ್ಮ ಹಿರಿಯರೆಲ್ಲ ಧೋತುರ್ ನೇರ್ಸೆಟ್ ಉಟ್ಕೊಂಬೋದು, ಅದನ್ನ ಮತ್ತೆ ಹನ್ನೆರಡನೇ ಶತಮಾನದ ಶರಣರದು ಒಂದು ಪರಿಕಲ್ಪನೆಯನ್ನ ಮತ್ತೆ ಅದು ಜಾರಿಗೆ ತಂದಂತ ಶ್ರೇಯಸ್ಸು ಬಸವರಾಜ್ ಧನ್ನೂರಣ್ಣವರಿಗೆ ಸಲ್ತದೆ. ಅಂಥವ್ರು ಜಾಗತಿಕ ಲಿಂಗಾಯತ ಮಹಾಸಭಾ ಅಧ್ಯಕ್ಷರಾಗಿದ್ಮೇಲೆ ರಾಜ್ಯದಲ್ಲಿ ಹೆಚ್ಚಿನ ಸದಸ್ಯರು ಹೊಂದಿದ ಜಿಲ್ಲೆ ಅಂದ್ರೆ ಅದು ಬೀದರು, ಅದು ಧನ್ನೂರಣ್ಣವರಿಗೆ ಸಲ್ತದೆ. ಅವರಿಗೆಲ್ಲರ ಸಹಕಾರದಿಂದ ಈ ಬಸವ ಸಂಸ್ಕೃತಿ ಅಭಿಯಾನ ಎಲ್ಲರೂ ಅವ್ರ ಜೊತೆ ಕೈ ಜೋಡಿಸಿದ್ದಾರೆ. ಈಗೆಲ್ಲ ಅವ್ರ ಟೀಮ್ ಬಂದಿದೆ. ವಿಶೇಷವಾಗಿ ಹನ್ನೆರಡನೇ ಶತಮಾನದಲ್ಲಿ ಆ ಹನ್ನೆರಡನೇ ಶತಮಾನದಲ್ಲಿ ಈ ಸತಿಪತಿಗಳು ಕೂಡ್ಕೊಂಡೆ ಇಲ್ಲಿ ಬಂದು ಸೇವಾ ಮಾಡಿದ್ರು. ಈ ಕಡೆ ಮೋಳಿಗೆ ಮಾರಯ್ಯ, ಮಹಾದೇವಮ್ಮ ತಾಯಿ, ಹಡಪದ ಅಪ್ಪಣ್ಣ, ಲಿಂಗಮ್ಮ ತಾಯಿ, ಕುಮಾರ್ ಗುಂಡಯ್ಯ, ಕೇತಲಾದೇವಿ, ಈ ರೀತಿ ಬಂದು ಅವರು ಇಬ್ರು ಕೂಡ್ಕೊಂಡೇ ಮಾಡಿದ್ರು. ಇಲ್ಲಿ ಬಸವರಾಜ್ ಧನ್ನೂರಣ್ಣವ್ರು ಒಬ್ಬರಿಲ್ಲ, ಅವ್ರ ಜೊತೆ ಸುವರ್ಣ ಚಿಮಕೋಡೆ ತಾಯಿಯವರು, ಆ ಸುವರ್ಣ ಬಸವರಾಜ್ ಧನ್ನೂರವರು, ಅವರು ಆ ಸುವರ್ಣ ತಾಯಿಯವರು ಕೂಡ ಆ ಇದಕ್ಕೇನು ಬೇಕು ಇವತ್ತು ಇಳಕಲ್ ಸೀರೆ ಅದು ಯಶಸ್ವಿಗೆ ಇನ್ನೊಂದು ಶಕ್ತಿ ಅಂದ್ರೆ ಸುವರ್ಣ ಧನ್ನೂರ್ ತಾಯಿಯವರು ಇದ್ದಾರೆ. ಅದಕ್ಕ ಅವರೆಲ್ಲ ಟೀಮ್ ಬಂದಿದೆ. ಅವ್ರಿಗೊಂದ್ಸರ್ತಿ ಎಲ್ಲರೂ ಚಪ್ಪಾಳೆ ತಟ್ಟಿ ಅಭಿನಂದನೆಯನ್ನ ಸಲ್ಲಿಸಬೇಕು. ಯಾಕಂದ್ರೆ ಸೆಪ್ಟೆಂಬರ್ ಮೂರನೇ ತಾರೀಕು ಆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬೀದರ್ದಲ್ಲಿ ಬಂದು ಐವತ್ತಕ್ಕಿಂತ ಹೆಚ್ಚು ಪೂಜ್ಯರು ಆ ಒಂದು ರಥ, ಆ ಬಸವ ಸಂಸ್ಕೃತಿ ಅಭಿಯಾನ ಬಸವಣ್ಣನವರ ಜನ್ಮಭೂಮಿ ಬಾಗೇವಾಡಿಯಿಂದ ಆರಂಭ ಆಗಿ ಅದು ಕೊನೆಗೆ ಅಕ್ಟೋಬರ್ ಐದಕ್ಕೆ ಬೆಂಗಳೂರಿಗೆ ಮಂಗಲ ಆಗ್ತದೆ. ಈ ಕಾರ್ಯಕ್ರಮಕ್ಕ ಅವರು ಆಹ್ವಾನ ಮಾಡ್ಲಿಕ್ಕೆ ಇಲ್ಲಿಗೆ ಆಗಮಿಸಿದ್ದಾರೆ. ಅಂತ ಬಸವರಾಜ್ ಧನ್ನೂರಣ್ಣವರಿಗೂ, ನಮ್ಮ ಬಸವರಾಜ್ ಮರೆ ಅವರಿಗೂ, ಅದೇ ರೀತಿ ತಾಲೂಕಾ ಪಂಚಾಯತ್ ಯುವರಾಗಿರ್ತಕ್ಕಂಥ ಸೂರ್ಯಕಾಂತ್ ಬಿರಾದರ್ ಅವರು, ನಮ್ಮ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಬನ್ನಾಳಿಯವರು, ಗುಂಡಪ್ಪ ಸಂಗಮ್ಕರ್ ಅವರು, ಈ ಒಂದು ಕಾರ್ಯಕ್ರಮವನ್ನ ಎಲ್ಲರೂ ಕೂಡ್ಕೊಂಡು ಈ ಬಸವ ಸಂಸ್ಕೃತಿ ಅಭಿಯಾನ ಮೂರನೇ ತಾರೀಕು ಎಲ್ಲರೂ ಯಶಸ್ವಿ ಮಾಡಬೇಕು ಅಂತಕ್ಕಂಥ ಮಾತನ್ನು ತಿಳಿಸಿ, ಮತ್ತೊಮ್ಮೆ ಸಿದ್ದು ಆಪಲ್ ಪರ್ವಿಯವರು ನಿಜಕ್ಕೂ ಅವರು ಭಾರತ ಅಲ್ಲ ಜಗತ್ತೇ ಸುತ್ತಿದ್ದಾರೆ. ಅವರೆಲ್ಲೇ ಹೋದರು ಬಸವ ತತ್ವ ಪ್ರಚಾರ ಪ್ರಸಾರ ಮಾಡ್ತಕ್ಕಂಥ ಹೃದಯ ನಮ್ಮ ಸಿದ್ದು ಆಪಲ್ ಪರಿವಿಯವ್ರದಿದೆ. ಅವರು ಇನ್ನೂ ಹೆಚ್ಚೆಚ್ಚು ಅವರಿಂದ ಕಾರ್ಯಗಳ ಆಗಲಿ ಅಂತಕ್ಕಂಥ ಮಾತನ್ನು ತಿಳಿಸಿ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಇವಾಗ ಪೂಜ್ಯರಿಂದ ನಮ್ಮ ಇಲ್ಲಿವರೆಗೆ ಮಾತಾಡಿರ್ತಕ್ಕಂಥ ಶರಣಪ್ಪ ಮಿಠಾರಿ ಅವರು.